ಸರ್, ವಿಷಯ ಏನಂತ ತಿಳಿದೆ ವಿಡಿಯೋನ ಸ್ಕಿಪ್ ಮಾಡಕ್ ಹೋಗಬೇಡಿ ಸರ್. ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿದ್ರೆ ಖಂಡಿತ ಸೈಟ್ ತಗೊಳ್ಳೋದಂತೂ ಗ್ಯಾರಂಟಿ ಸರ್. ಅದು ಇಂಥ ಒಳ್ಳೆ ಲೊಕೇಶನ್ ಅಲ್ಲಿ ಇಷ್ಟು ಕಡಿಮೆ ಬಡ್ಜೆಟ್ ಅಲ್ಲಿ ನೀವು ನಿಜವಾಗ್ಲೂ ನೋಡೋದಕ್ಕೆ ಚಾನ್ಸೇ ಇಲ್ಲ. ಅಷ್ಟು ಕಡಿಮೆ ಬಡ್ಜೆಟ್ ಅಲ್ಲಿ ದುರ್ಗಶ್ರೀ ವೆಂಚರ್ಸ್ ಹೊಸ ಲೇಔಟ್ ನ ಲಾಂಚ್ ಮಾಡಿದೆ. ಪ್ರೆಸೆಂಟ್ ನಾವು ಬಂದ್ಬಿಟ್ಟು ನೆಲಮಂಗಲ ಸರ್ಕಲ್ ಇಂದ ಕುಣಿಗಲ್ ಕಡೆಗೆ ಬರ್ತಾ ಫಸ್ಟ್ ಟೋಲ್ ಇಂದ ಕ್ರಾಸ್ ಆಗಿದ ತಕ್ಷಣ ನೋಡಿ ಸರ್, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಎಂಟಗಾನಹಳ್ಳಿ, ಆ ವಿಲೇಜ್ ಅಂತ ಲೇಔಟ್ ಕರ್ಕೊಂಡು ಹೋಗ್ತೀನಿ. ಹಾಗೆ ಪ್ರತಿಯೊಂದು ಇನ್ಫಾರ್ಮೇಶನ್ ಕೊಡ್ತಾ ಕೊನೆಯಲ್ಲಿ ಪ್ರೈಸ್ ಹೇಳ್ತೀನಿ. ಪ್ರೈಸ್ ಕೇಳಿದ್ರೆ ಅಂತೂ ಗ್ಯಾರಂಟಿ ಶಾಕ್ ಆಗ್ತೀರಾ. ಅಷ್ಟು ಕಡಿಮೆ ಬಡ್ಜೆಟ್ ಅಲ್ಲಿ ಒಳ್ಳೆ ಲೊಕೇಶನ್ ಅಲ್ಲಿ ಒಳ್ಳೆ ಪ್ರೈಸ್ ಅಲ್ಲಿ ಲೇಔಟ್ ನ ತಂದಿದ್ವಿ. ಬನ್ನಿ ಲೇಔಟ್ಗೆ ಹೋಗಿ. ನಮಸ್ಕಾರ. ಇವತ್ತು ಈ ಲೇಔಟ್ ಅಲ್ಲಿ ಒಬ್ರು ಮನೆ ಒಂದು ಸೈಟ್ ತಗೊಂಡು ಮನೆ ಕಟ್ಟಿದ್ದಾರೆ. ಮಾಲೀಕರು ಇಲ್ಲೇ ಕೂತಿದ್ದಾರೆ, ಅವ್ರ ಪಕ್ಕ ನಾನು ಕೂತಿದ್ದೀನಿ. ಅವ್ರ ಹತ್ರನೇ ಕೇಳೋಣ, ಈ ಲೇಔಟ್ ಅಲ್ಲಿ ಏನಾದರೂ ಡಾಕ್ಯುಮೆಂಟ್ ವಿಷಯ ಪ್ರಾಬ್ಲಮ್ ಇದೆಯಾ, ಈ ಪ್ರಾಪರ್ಟಿ ಏನಾದರೂ ಲಿಟಿಗೇಷನ್ ಇದೆಯಾ ಕೇಳೋಣ ಅವ್ರನ್ನೇ. ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಮುನ್ಬೈರೇಗೌಡ.
ಇಲ್ಲಿ ಸೈಟ್ ತಗೊಂಡು ಮನೆ ಕಟ್ಟಿದ್ರ, ಈ ಲೇಔಟ್ ಅಲ್ಲಿ ಏನಾದರೂ ತೊಂದರೆ ಇದೆಯಾ?
ಏನು ತೊಂದರೆ ಇಲ್ಲ, ನಾವು ತಗೊಂಡು ಕಟ್ಟಿದ್ದೀವಿ ನೋಡಿ ಮನೆ.
ಏನು ತೊಂದರೆ ಇಲ್ಲ. ಓಕೆ, ಇಲ್ಲಿ ಬಂದು ಆರಾಮಾಗಿ ಸೈಟ್ ತಗೊಂಡು ಮನೆ ಕಟ್ಕೋಬೋದು.
ಇದೆಲ್ಲ ಫುಲ್ ಸೈಟ್ ನಮ್ಮದೇ ಫುಲ್ಲು.
ಹಾ, ಹಿಂದ್ಗಡೆ ಎಲ್ಲ ಜಮೀನು ನಿಮ್ದೇ.
ಹಾಂ, ಎಂಟು ಎಂಟು ಸೈಟು.
ಓ, ಎಂಟು ಸೈಟ್ ನೋಡಿ, ಇವರು ಮಾಲೀಕರು ಎಂಟು ಸೈಟ್ ತಗೊಂಡು ಒಂದು ಮನೆ ಕಟ್ಟಿದ್ದಾರೆ.
ಹಾಂ ಹಾಂ
ಚಿಕ್ಕದಾಗೆ ಮನೆ ಕಟ್ಕೊಂಡು ವಾಸ ಮಾಡ್ತಾ ಇದ್ದಾರೆ. ಯಾವುದೇ ರೀತಿ ಲಿಟಿಗೇಷನ್ ಇಲ್ಲ, ಆರಾಮಾಗಿ ತಗೋಬೋದು ಅಂತ ಹೇಳ್ತಾ ಇದ್ದಾರೆ ಅಲ್ವಾ ಸಾಹೇಬ್ರೆ?
ಹೌದು ಹೌದು, ಏನಿಲ್ಲ.
ಯಾವುದೇ ರೀತಿ ತೊಂದರೆ ಇಲ್ಲ, ಆರಾಮಾಗಿ ಮನೆ ಕಟ್ಕೋಬೋದು, ಸೈಟ್ ತಗೋಬೋದು ಅಲ್ವಾ?
ಹಾಂ ಹೌದು,
ಸುಮಾರು ವರ್ಷಗಳಿಂದ ಈ ಲೇಔಟ್ ನೀವು ನೋಡ್ತಾ ಇದ್ದೀರಾ, ಯಾವುದೇ ರೀತಿ ತೊಂದರೆ ಇಲ್ಲ ಅಲ್ವಾ ಸರ್?
ಹಾಂ ಹೌದು ಹೌದು, ತೊಂದರೆ ಇಲ್ಲ. ಹಾಂ ನೋಡಿ.
ಈಗ ನೋಡ್ತಾ ಇದ್ರಲ್ಲ, ಇದು ನೆಲಮಂಗ್ಲಕ್ಕೆ ಹೋಗೋ ರೋಡು. ಆ ಕಡೆಗೆ ನೋಡ್ತಾ ಇದ್ರಲ್ಲ ಸರ್, ಅದು ಹಾಸನ್ಗೆ ಹೋಗೋ ರೋಡು. ಸರ್, ಎಲ್ರಿಗೂ ಗೊತ್ತಿರೋ ಅಂಥದ್ದು ಭಟ್ರಪಾಳ್ಯ ನಾಟಿ ವೈದ್ಯ ಗೊತ್ತೇ ಇದೆಯಲ್ಲ ಸರ್. ಯಾರಿಗಾದ್ರೂ ಕೈ ಕಾಲು ಮುರಿದೋದ್ರೆ ಅದನ್ನ ಸರಿ ಮಾಡ್ಕೊಳ್ಳೋದು, ರಾಜ್ಕುಮಾರ್ ಅವರು ಬಂದು ಇಲ್ಲಿ ವೈದ್ಯ ಮಾಡ್ಕೊಂಡು ಹೋಗಿರೋಂಥ ಜಾಗ ಇದು. ಅದು ಎದುರುಗಡೆ ನೀವು ನೋಡ್ತಾ ಇದ್ರಲ್ಲ ಸರ್, ಎಂಟಗಾನಹಳ್ಳಿ ವಿಲೇಜು ನೋಡಿ ಸರ್, ಸಾವಿರಾರು ಮನೆಗಳಿದೆ ಈ ವಿಲೇಜು ಎಂಡಲ್ಲೇ ನಮ್ಮ ಲೇಔಟ್ ಮಾಡಿರೋದು. ಬನ್ನಿ ಸರ್ ಹೋಗೋಣ. ಮತ್ತೊಮ್ಮೆ ಸ್ವಾಗತ, ನಾನು ನಿಮ್ಮ ವಿಕ್ರಮ್. ಪ್ರೆಸೆಂಟ್ ಲೊಕೇಶನ್ ಅಲ್ಲಿ ಇದೀವಿ. ಈ ಲೊಕೇಶನ್ ಬರೋದಂತೂ ತುಂಬಾ ಈಸಿ. ಯಾಕೆ ಅಂದ್ರೆ ನೆಲಮಂಗ್ಲ ಹತ್ರ ಬಂದ್ಬಿಟ್ಟು ಆರ್ ಆರ್ ರೆಸಾರ್ಟ್ ಎಲ್ಲಿ ಅಂತ ಕೇಳಿದ್ರೆ ಸಾಕು, ಎಲ್ಲರೂ ಹೇಳುವಂತ ಲೊಕೇಶನ್ ಇದು. ನೋಡಿ ಅಲ್ಲಿ ಕಾಣಿಸ್ತಾ ಇದೆ ನೋಡಿ ಆರ್ ಆರ್ ರೆಸಾರ್ಟ್, ಅದ್ರ ಅಟ್ಯಾಚ್ಡ್ ಮಾಡಿರುವಂತ ಹೊಸ ಲೇಔಟ್ ಇದು. ಲೇಔಟ್ ಡೆವಲಪ್ಮೆಂಟ್ ವಿಷಯಕ್ಕೆ ಬರೋದಾದ್ರೆ ಎಂಟ್ರೆನ್ಸ್ ನಿಮ್ಗೆ ಫಾರ್ಟಿ ಫೀಟ್ ರೋಡ್ ಅಲ್ಲಿ ಎಂಟ್ರಿ ಆಗ್ತೀರಾ. ಹಾಗೆ ಸಬ್ ರೋಡ್ಸ್ ಬಂದ್ಬಿಟ್ಟು ತರ್ಟಿ ಫೀಟ್ ವೈಡ್ ರೋಡ್ ಮಾಡಿದೀವಿ. ಹಾಗೆ ನಮ್ಮ ಲೇಔಟ್ ಅಲ್ಲಿ ಈಗ ಈಗ ಸ್ಟಾರ್ಟ್ ಮಾಡಿರೋದ್ರಿಂದ ಪವರ್ ಆಗಿರ್ಬೋದು, ಟಿ ಸಿ ಆಗಿರ್ಬೋದು, ವಾಟರ್ ಬೋರ್ವೆಲ್ ಆಗಿರ್ಬೋದು, ಪ್ರತಿಯೊಂದು ಕೆಲಸ. ಬೆಂಗಳೂರಲ್ಲಿ ಪ್ರತಿಯೊಬ್ಬ ಮಧ್ಯಮ ವರ್ಗದವರು ಒಂದು ಕನಸು ಕಾಣ್ತಾರೆ. ಏನಂದರೆ ಈ ಬೆಂಗಳೂರು ಸಿಟಿಯಲ್ಲಿ ಒಂದು ಸ್ವಂತ ಸೈಟ್ ಕಟ್ಕೊಂಡು ಒಂದು ಮನೆ ಕಟ್ಕೊಂಡು ತನ್ನ ಫ್ಯಾಮಿಲಿ ಸುಖವಾಗಿರಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆದರೆ ಇವತ್ತಿನ ಬೆಲೆಯಲ್ಲಿ ಬೆಂಗಳೂರಲ್ಲಿ ಸೈಟ್ ತಗೊಳ್ಳೋದು ಕನಸಾಗಿ ಉಳ್ಕೊಂಡು ಬಿಡ್ತಾ ಇದೆ. ಯಾಕಂದರೆ ಇವತ್ತು ಒಂದು ಸೈಟ್ ತಗೋಬೇಕಂದ್ರೆ ಮೂವತ್ತು ಲಕ್ಷ ನಲವತ್ತು ಲಕ್ಷ ಸೈಟ್ ಹೇಳ್ತಾರೆ. ಆಗ ಪ್ರತಿಯೊಬ್ಬ ಮಧ್ಯಮ ವರ್ಗದವರು ಎಲ್ಲಿಂದ ತರೋದಕ್ಕೆ ಸೈಟ್ ತಗೊಳ್ಳೋದಕ್ಕೆ ಆಗತ್ತೆ? ಯಾಕಂದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಪ್ರತಿಯೊಬ್ಬರಿಗೂ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಇಪ್ಪತ್ತು ಸಾವಿರ ರೂಪಾಯಿ ಸಂಬಳ ಇರುತ್ತೆ. ಫ್ಯಾಮಿಲಿನ ನೋಡ್ಕೋಬೇಕು, ಹಾಗೆ ಇ ಎಮ್ ಐಗಳನ್ನ ಕಟ್ಕೋಬೇಕು, ಅದರಲ್ಲಿ ಎಲ್ಲಿ ಸೈಟ್ ತಗೊಳ್ಳೋದಕ್ಕಾಗತ್ತೆ? ಹಾಗಾಗಿ ದುರ್ಗಶ್ರೀ ವೆಂಚರ್ಸ್ ಸತತ ಒಂದು ಕಡಿಮೆ ಬಡ್ಜೆಟಲ್ಲಿ ಒಳ್ಳೆ ಡಾಕ್ಯುಮೆಂಟ್ಸ್ ಇರೋದು, ಜನರಲ್ ಪ್ರಾಪರ್ಟಿನ ನಿಮ್ಮ ಮುಂದೆ ತಂದಿರೋದೇ ನಮ್ಮ ಕೆಲಸ. ಹಾಗಾಗಿ ಇವತ್ತು ಇಪ್ಪತ್ತು ಮೂವತ್ತು ಆರು ಲಕ್ಷಕ್ಕೆ, ಮೂವತ್ತು ನಲವತ್ತು ಹನ್ನೆರಡು ಲಕ್ಷಕ್ಕೆ. ಇನ್ನೊಂದ್ಸಲ ಹೇಳ್ತೀನಿ ನೋಡಿ, ಅರ್ಧ ಸೈಟ್ ಬಂದ್ಬಿಟ್ಟು ಆರು ಲಕ್ಷ, ಫುಲ್ ಸೈಟ್ ತಗೊಳ್ಳೋರಿಗೆ ಹನ್ನೆರಡು ಲಕ್ಷಕ್ಕೆ ಸೈಟ್ ಕೊಡ್ತಾ ಇದೀವಿ. ಅದು ಹಾಸನ್ ಹೈವೇಯಿಂದ ಜಸ್ಟ್ ಒಂದೇ ಒಂದು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಆರ್ ಆರ್ ರೆಸಾರ್ಟ್ ಅಂತ ಬರುತ್ತೆ. ಆರ್ ಆರ್ ರೆಸಾರ್ಟ್ ಅಟ್ಯಾಚ್ಡ್ ಮಾಡಿರುವಂಥ ದೊಡ್ಡ ಲೇಔಟಲ್ಲಿ ಕೇವಲ ಉಳ್ಕೊಂಡಿರೋದು ಐವತ್ತು ಸೈಟ್ಗಳು ಮಾತ್ರ. ಅದು ಎಂಟ್ರೆನ್ಸ್ ನಲವತ್ತಡಿ ರಸ್ತೆ ಕೊಟ್ಟಿದ್ದೀವಿ. ನಿಮಗೆ ಸಬ್ ರೋಡ್ಸ್ ಎಲ್ಲ ತರ್ಟಿ ಫೀಟ್ ವೈಡ್ ರೋಡ್ ಕೊಟ್ಬಿಟ್ಟು ನಿಮ್ಮ ಪವರ್ ಆಗಿರ್ಬೋದು, ತರ್ಟಿ ಫೀಟ್ ವೈಡ್ ರೋಡ್ ಆಗಿರ್ಬೋದು, ನಿಮಗೆ ಬೋರ್ವೆಲ್ ಆಗಿರ್ಬೋದು, ಪ್ರತಿಯೊಂದು ರೆಡಿ ಇರುವಂಥ ಪ್ರಾಪರ್ಟಿನ ನಿಮ್ಮ ಮುಂದೆ ಇಷ್ಟು ಕಡಿಮೆ ಬಡ್ಜೆಟಲ್ಲಿ ತಂದಿಕ್ಕಿದ್ದೀವಿ. ಇನ್ನು ವೆಯ್ಟ್ ಮಾಡದೆ, ತಡ ಮಾಡದೆ, ವಿಡಿಯೋ ನೋಡಿದ ತಕ್ಷಣ ನೀವು ಬಂದು ವಿಸಿಟ್ ಮಾಡಿ. ಸೈಟ್ ಓಕೆ ಆಯ್ತಂದ್ರೆ ಒಂದು ಸೈಟ್ ಬುಕ್ ಮಾಡ್ಕೊಳ್ಳಿ, ಇಮಿಡಿಯೇಟಾಗಿ ಜಿ ಪೇ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಯಾಕಂದರೆ ಈ ಪ್ರಾಪ್ ಈ ಪ್ರೈಸಲ್ಲಿ ಇಷ್ಟು ಒಳ್ಳೆ ಲೊಕೇಶನಲ್ಲಿ ಸಿಗೋದಕ್ಕೆ ಚಾನ್ಸೇ ಇಲ್ಲ. ಇವತ್ತು ಲ್ಯಾಂಡ್ ರೇಟ್ ಒಂದು ಎಕರೆ ಇಲ್ಲಿ ಕೇಳಕ್ಕೆ ಹೋದ್ರೆ ಮೂರು ಕೋಟಿ ನಾಲ್ಕು ಕೋಟಿ ಹೇಳ್ತಾ ಇದ್ದಾರೆ. ಇದು ಹಳೇ ಲೇಔಟಲ್ಲಿ ಇರೋದ್ರಿಂದ, ಇದರಲ್ಲಿ ಒಂದು ಐವತ್ತು ಸೈಟ್ ಉಳ್ಕೊಂಡಿರೋದ್ರಿಂದ ನಿಮ್ಗೆ ಕಡಿಮೆ ಬಡ್ಜೆಟಲ್ಲಿ ಸೈಟ್ಗಳು ಸಿಗ್ತಾ ಇದ್ದಾವೆ. ನಾವು ಎಷ್ಟು ಪ್ರಯತ್ನ ಮಾಡಬೇಕು ಬಡವ್ರ ಪರ ನಿಲ್ತು ಅಷ್ಟು ಕಡಿಮೆ ಬಡ್ಜೆಟಲ್ಲಿ ಒಳ್ಳೆ ಡಾಕ್ಯುಮೆಂಟ್ ಇರುವಂಥ ಪ್ರಾಪರ್ಟಿನ ನಿಮ್ಮ ಮುಂದೆ ತಂದಿರ್ತೀವಿ. ಇನ್ನು ತಡ ಮಾಡದೆ ಇಮಿಡಿಯೇಟಾಗಿ ಬನ್ನಿ, ಸೈಟ್ ವಿಸಿಟ್ ಮಾಡಿ, ಸೈಟ್ನ ಸ್ವಂತ ಮಾಡ್ಕೊಳ್ಳಿ. ಸರ್, ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ಕನೆಕ್ಟಿವಿಟಿ ಇರುವಂಥ ಮೊದಲನೇ ಲೇಔಟ್ ಅಂದರೆ ನಮ್ಮ ಲೇಔಟ್ ಅಂತ ಹೇಳ್ಬೋದು ಸರ್. ಯಾಕಂದ್ರೆ ಜಸ್ಟ್ ಎರಡೇ ನಿಮಿಷಕ್ಕೆ ಹಾಸನ್ ರೋಡ್ಗೆ ಕನೆಕ್ಟ್ ಆಗ್ತೀರಾ. ನಿಮ್ಮ ಮಂಗ್ಳೂರ್ಗೆ ಹೋಗ್ಬೇಕಾ, ಮೈಸೂರು ರೋಡ್ಗೆ ಹೋಗ್ಬೇಕಾ, ಪುಣೆ ರೋಡ್ಗೆ ಹೋಗ್ಬೇಕಾ, ತುಮಕೂರು ರೋಡ್ಗೆ ಹೋಗ್ಬೇಕಾ, ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಹೋಗ್ಬೇಕಾ, ಎಲ್ಲದಕ್ಕೂ ಎರಡೇ ನಿಮಿಷಕ್ಕೆ ಕನೆಕ್ಟ್ ಆಗ್ಬಿಡ್ತೀರಾ ಸರ್. ಹಾಗಾಗಿ ಇದು ಬೆಸ್ಟ್ ಲೊಕೇಶನ್ ಅಂತಾನೆ ಹೇಳ್ತೀನಿ ಸರ್. ಸರ್, ಆ ಕಡೆ ಹಾಸನ್ ರೋಡು, ಈ ಕಡೆ ಆರ್ ಆರ್ ರೆಸಾರ್ಟು, ಈ ಕಡೆ ಹೊಸ ಏರ್ಪೋರ್ಟು, ಈ ಕಡೆ ಹಳೆ ಏರ್ಪೋರ್ಟು, ಮಧ್ಯ ಸರ್ ಹೈವೇ ಇಂದ ಒಂದೇ ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಆರ್ ಲಕ್ಷಕ್ಕೆ ಅರ್ಧ ಸೈಟು, ಹನ್ನೆರಡು ಲಕ್ಷಕ್ಕೆ ಫುಲ್ ಸೈಟ್ ಯಾರಾದ್ರೂ ಕೊಡ್ತಾರ ಸರ್? ನಾವು ಕೊಡ್ತಾ ಇದೀವಿ, ಬನ್ನಿ. ಇನ್ನೂ ವೆಯ್ಟ್ ಮಾಡಬೇಡಿ. ಅರ್ಧ ಸೈಟ್ ಆರ್ ಲಕ್ಷ, ಫುಲ್ ಸೈಟ್ ಹನ್ನೆರಡು ಲಕ್ಷ. ಅದು ಹಾಸನ್ ಹೈವೇ ಇಂದ ಒಂದೇ ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ. ಬಿಟ್ರೆ ಮತ್ತೆ ಸಿಗಲ್ಲ. ಇಮಿಡಿಯೇಟ್ ಆಗಿ ಕಾಲ್ ಮಾಡಿ, ಸೈಟ್ ವಿಸಿಟ್ ಮಾಡಿ, ಸೈಟ್ ನ ಸ್ವಂತ ಮಾಡ್ಕೊಳ್ಳಿ ಸರ್.